ನಮಸ್ತೆ ಸಮಸ್ತ ಕನ್ನಡ ನಾಡಿನ ವಕೀಲರಿಗೆ. ಸೊ ಇವತ್ತಿನ ಕ್ಲಾಸಲ್ಲಿ ಮುಸ್ಲಿಂ ಲಾದು ಸಿಲೆಬಸ್ ಕಾಪಿ ಏನೇನಿದೆ ಅನ್ನುವಂಥದ್ದು ತಿಳ್ಕೊಳ್ತಾ ಹೋಗೋಣ. ಅಂದರೆ ಮುಸ್ಲಿಂ ಲಾದಲ್ಲಿ ಏನೇನು ಟಾಪಿಕ್ಸ್ಗಳು ಬರುತ್ತೆ, unit one two three four ಫೈವ್ದಲ್ಲಿ ಏನೇನು ಟಾಪಿಕ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಎಲ್ಲದನ್ನು ಕಂಪ್ಲೀಟಾಗಿ ತಿಳ್ಕೊಂಡು ಹೋಗೋಣ. ಹಾಗಾದರೆ ಸರಿ, ನಾವು ತಿಳ್ಕೊಳ್ತೀವಿ ಅಂತಂತಂದರೆ ಯಾವ್ದ್ಯಾವುದು ಕೊಟ್ಟಿರುವಂಥದ್ದು, ಯಾರಿಗೆ ತ್ರೀ ಇಯರಿಗಿದೆಯಾ, ಫೈವ್ ಇಯರಿಗಿದೆಯಾ? ತ್ರೀ ಇಯರು ಮತ್ತು five year L L B ಇಬ್ಬರಿಗೂ ಕೂಡ ಇದೆ. ಸೊ ಅದನ್ನು ತಿಳ್ಕೊಳ್ತಾ ಹೋಗೋಣ. ಈಗ ಹಾಗಾದರೆ ಟೋಟಲ್ ಆಗಿ ಕೆ ಎಸ್ ಎಲ್ ಯುದಲ್ಲಿ ಐದು ಯೂನಿಟ್ಸ್ಗಳಿದೆ. ಎಲ್ರಿಗೂ ಗೊತ್ತೇ ಇರುತ್ತೆ, ಎಲ್ಲ ಆಲ್ಮೋಸ್ಟ್ ಎಲ್ಲ ಓದಿರ್ತೀರಿ. ಐದು ಯೂನಿಟಲ್ಲಿ ಒಂದೊಂದು ಯೂನಿಟಾಗಿ ಏನೇನು ಕೊಟ್ಟಿದ್ದಾರೆ. ಸೊ ಒನ್ಸ್ ನೀವೇನಾದರೂ ಈ ಸಿಲೆಬಸ್ ಕಾಪಿ ನೋಡಿದ್ರೆ ಎಷ್ಟು ವಾಸ್ಟ್ ಕಾಣುತ್ತೆ ಅಂತಂದರೆ, ಏನಪ್ಪ ಇದು ಇಷ್ಟೊಂದಿದೆ ಸಿಲೆಬಸ್ ಕಾಪಿ, ಇಷ್ಟೊಂದು ಓದಬೇಕಾ, ನೋಡಿದ್ರೇ ಸಿಲೆಬಸ್ ಕಾಪಿ ಎಂಥ ವರ್ಡ್ಸ್ಗಳೇ ಅರ್ಥ ಆಗಲ್ಲ. ಮತ್ತೆಲ್ಲ ಓದಾಗ ನಾನು ಟ್ರೈ ಮಾಡಿದೆ, ಕುತ್ಕೊಂಡೆ, ಯಾವ ವರ್ಡ್ಸ್ಗಳು ಅರ್ಥ ಆಗ್ತಾ ಇಲ್ಲ, ಎಲ್ಲ ಅರೇಬಿಕ್ ವರ್ಡ್ಸ್ಗಳಿದೆ, ಯಾವ ರೀತಿ ಇದನ್ನು ಓದೋದು ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಸೊ ಯಾವುದೇ ರೀತಿ ಏನು ಯೋಚನೆ ಮಾಡಬೇಡಿ, ತುಂಬ ಸಿಂಪಲ್ ಆಗಿದೆ. ನಾವು ನಿಮ್ಮ ಜೊತೆ ಇರ್ತೀವಿ, ಆರಾಮಾಗಿ ಮಾಡ್ಕೋಣ. ಫಸ್ಟ್ ಥಿಂಗ್ ಏನು ಅಂತಂತಂದರೆ ಸಿಲೆಬಸ್ನ ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡೋಣ. ಒನ್ಸ್ ನಿಮಗೆ ಸಿಲೆಬಸ್ ಏನಾದರೂ ನೀಟಾಗಿ ಅರ್ಥ ಆಯಿತು ಅಂತಂದರೆ ನೀವು ಫಿಫ್ಟಿ ಪರ್ಸೆಂಟ್ ಓದ್ದ ಹಾಗೆ. ಯಾಕಂತಂದರೆ ಏನು ನಿಮಗೆ ಕೇಳ್ತಾ ಇದ್ದಾರೆ, ಏನು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಯಾವ್ಯಾವ ಯೂನಿಟಲ್ಲಿ ಏನಿದೆ ಅಷ್ಟು ಸಿಂಪಲಾಗಿ ಫಸ್ಟ್ ತಿಳ್ಕೊಬೇಕು. ಅಷ್ಟು ತಿಳ್ಕೊಳ್ಳಿ, ಒಂದು ಬೇಸಿಕ್ ಐಡಿಯಾ ಸಿಕ್ಬಿಡುತ್ತೆ, ಸಬ್ಜೆಕ್ಟ್ ಮೇಲೆ ಹಿಡ್ತಾ ಸಿಕ್ಬಿಡುತ್ತೆ. ಸೊ ಅದ್ರ ಪ್ರಯತ್ನ ನಾನು ಇವತ್ತು ಮಾಡ್ತೀನಿ. ಸೊ ಯೂನಿಟ್ ಒನ್ನಲ್ಲಿ ನೀವೇನಾದರೂ ಬಂದರೆ ಮೊದಲನೇದು ಡೆವಲಪ್ಮೆಂಟ್ ಅಂತ ಇದೆ. ಅಂದರೆ ಯಾವ ರೀತಿ ಅಭಿವೃದ್ಧಿ ಹೊಂದಿತು ಇಸ್ಲಾಮಿಕ್ ಲಾ ಅಂತ. ಸೊ ಮೊದಲನೇ ಸಬ್ಜೆಕ್ಟ್ ಬೇಸಿಕ್ ಏನೇನು ಅಂತ ನಾನು ಆಲ್ರೆಡಿ ಕಂಪ್ಲೀಟ್ ಒಂದು ವಿಡಿಯೋ ಮಾಡಿದ್ದೀನಿ. ಆದಾಗ್ಯೂ ಕೂಡ ಮತ್ತೆ ಹೇಳ್ತಾ ಇದ್ದೀನಿ, ಈ ಮುಸ್ಲಿಂ ಲಾ ಅನ್ನುವಂಥದ್ದು ಕೂಡ ಒಂದು ಫ್ಯಾಮಿಲಿ ಲಾ. ಲಾಸ್ಟ್ ಸೆಮಿಸ್ಟ್ರು ನೀವೆಲ್ಲ ಹಿಂದೂ ಲಾನ ಓದಿದ್ರಿ, ಈ ಸೆಮಿಸ್ಟ್ರು ಮುಸ್ಲಿಂ ಲಾನ ಓದ್ತೀರಾ. ಲಾಸ್ಟ್ ಸೆಮಿಸ್ಟ್ರು ನೀವೆಲ್ಲ ಓದಿದ್ದು ಹಿಂದೂ ಲಾ, ಇದೆಲ್ಲ ಅಪ್ಲಿಕೇಬಲ್ ಆಗಲ್ವಾ ಸರ್ ಬೇರೆ ಕ್ಯಾಸ್ಟ್ ಅವರಿಗೆ ಅಂತಂದ್ರೆ ಅಪ್ಲಿಕೇಬಲ್ ಆಗೋದಿಲ್ಲ. ಇದನ್ನೆಲ್ಲ ಪರ್ಸನಲ್ ಲಾ ಅಂತ ಕರೀತಾರೆ. ನಾನು ಅದನ್ನು ಕೂಡ ನಿಮಗೆ ಹೇಳಿದ್ದೆ, ಲಾದಲ್ಲಿ ಎರಡು ಥರ ಲಾ ಇರುತ್ತೆ. ಒಂದು ಜನರಲ್ ಲಾ ಅಂತ ಇರುತ್ತೆ, ಇನ್ನೊಂದು ಪರ್ಸನಲ್ ಲಾ ಅಂತ ಇರುತ್ತೆ. ಓಕೆ, ಈ ಜನರಲ್ ಲಾ ಅಂತಂದ್ರೆ ಯಾವುದು ಅಂತಂದ್ರೆ ಎಲ್ರಿಗೂ ಕೂಡ ಅಪ್ಲಿಕೇಬಲ್ ಆಗುವಂಥದ್ದು, ಆಲ್ are applicable. ಯಾವ್ದ್ಯಾವುದು? C P C, I P C, C R P C ಇಂಥವೆಲ್ಲ ಇದೆಯಲ್ಲ, ಎಲ್ರಿಗೂ ಕೂಡ ಸೇಮ್. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಸಮಸ್ಯೆ ಇಲ್ಲ. ಈಗಿನ ಬೇರೆ ಏನಾದರೂ ಬಂದರೆ ನೀವು ಪರ್ಸನಲ್ ಲಾ ಅಂತ ಅವರವರ ಸಂಪ್ರದಾಯ ಅವರವರು ಹೇಗೆ ಬೆಳೆಸ್ಕೊಂಡು ಬಂದಿದ್ದಾರೆ ಅವರವರ ಧರ್ಮದ ಪ್ರಕಾರ ಮಾಡ್ತಾರೆ. ಈಗ ಉದಾಹರಣೆಗೆ ಹಿಂದೂ ಲಾ ಅಂತ ಇದೆ, ಇದು ಓನ್ಲಿ ಫಾರ್ ಅಪ್ಲಿಕೇಬಲ್ ಹಿಂದೂ. ಇನ್ನೊಂದು ಮುಸ್ಲಿಂ ಲಾ ಅಂತ ಇದೆ, it's only applicable for Muslim law. ಆಮೇಲೆ ಸ್ಪೆಷಲ್ ಮ್ಯಾರೇಜ್ ಆಕ್ಟ್ಸ್ ಅಂತ ಈ ಥರ ಎಲ್ಲ ಬರ್ತವೆ. ಇಲ್ಲಿ ಬೇರೆ ಬೇರೆ ಕಾಸ್ಟ್ನವ್ರು ಯಾರಾದ್ರು ಮದುವೆ ಆದಾಗ ಯಾವ ರೀತಿ ತಗೋಬೇಕು, ಈ ರೀತಿಯಾದಂಥ ಬೇರೆ ಬೇರೆ ಲಾಸ್ಗಳು ಏನು ಮಾಡಿರ್ತಾರೆ ಪರ್ಟಿಕ್ಯುಲರ್ ಕಾಸ್ಟ್ಗಳಿಗೆ, ರಿಲೇಷನ್ಗಳಿಗೆ, ಅದನ್ನು ಪರ್ಸನಲ್ ಲಾ ಅಂತ ಕರ್ತಾರೆ. ಜನರಲ್ ಲಾ ಅಂತಂದ್ರೆ ಹೋಲ್ಸೇಲ್ ಆಗಿ ಎಲ್ರಿಗೂ ಅಪ್ಲೈ ಆಗುವಂಥದ್ದು. ಇದು ಒಂದು ಬೇಸಿಕ್ ವ್ಯೂ ಅಷ್ಟೇ, ನಿಮ್ಗೆ ಅರ್ಥ ಆಗಲಿ ಅಂತ ಹೇಳಿದ್ದು. ಸೊ ಇವತ್ತು ನಾವು ಓದ್ತಾ ಇರುವಂಥದ್ದು ಒಂದು ಪರ್ಸನಲ್ ಲಾ. ಓಕೆ, ಸೊ ಇದ್ರ ಪ್ರಕಾರ ಡೆವಲಪ್ಮೆಂಟ್ ಆಫ್ ಇಸ್ಲಾಮಿಕ್ ಲಾ ಅಂತ ಇದೆ. ಸೊ ಅಭಿವೃದ್ಧಿ ಹೇಗೆ ಹೊಂತು ಈ ಇಸ್ಲಾಮಿಕ್ ಲಾ, ಮುಸ್ಲಿಂ ಲಾ ಅನ್ನುವಂಥದ್ದು ಕಲಿಯೋದಷ್ಟೇ. ಅದರಲ್ಲಿ ಅಡ್ವೆಂಟ್ ಆಫ್ ಇಸ್ಲಾಂ ಅಂತಂದ್ರೆ ಇಸ್ಲಾಂ ಧರ್ಮದ ಆಗಮನ, ಹೇಗೆ ಆಗಮನ ಆಯಿತು, ಅದ್ರದ್ದು ಪಂಥಗಳು ಯಾವ್ಯಾವು. ಓಕೆ, ಅದಾದಮೇಲೆ ಮೊಹ ಮೊಹಮ್ಮದ್ ಅಂದರೆ ಯಾರು, ಅವರು ಎಲ್ಲಿಂದ ಬಂದಿದ್ದು, ಯಾವ ರೀತಿ ಧರ್ಮನ ಬೆಳೆಸಿದ್ರು, ಸೊ ಅವರ ಸಮ ಅವರ ಅವರ ಒಂದು ತಾಳ್ಮೆ ಹೇಗಿತ್ತು, ಆ ಸಮಯದಲ್ಲಿ ಹೇಗೆ ಬೆಳೆಸಿದ್ರು ಅನ್ನೋಂಥದ್ದು ನೋಡ್ತೀವಿ. Next conversion and consequences of family marriage, guardianship, succession, child and family ಅಂತ ಇದೆ. ಸೊ ಇಲ್ಲಿ ಏನಂತ ಇದೆ ಅಂತಂತಂದ್ರೆ, ಒಂದ್ಸಲ ಕನ್ವರ್ಷನ್ ಏನಾದರೂ ಆದಾಗ ಆಗುವಂಥ ಕಾನ್ಸಿಕ್ವೆನ್ಸಸ್ ಏನು, ಯಾವ್ದ್ರ ಮೇಲೆ, ಮ್ಯಾರೇಜ್ ಮೇಲೆ, ಗಾರ್ಡಿಯನ್ಶಿಪ್ ಮೇಲೆ, ಸಕ್ಸೆಷನ್ ಮೇಲೆ, ಚೈಲ್ಡ್ ಮೇಲೆ, ಫ್ಯಾಮಿಲಿ ಮೇಲೆ. ಕನ್ವರ್ಷನ್ ಅಂದ್ರೆ ಏನು? ಮತಾಂತರ. ಮತಾಂತರ ಆದಾಗ ಯಾವ ರೀತಿ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಅದಾದ್ಮೇಲೆ Shariat Act, Shariat Act nineteen thirty seven ಅಂತ ಒಂದು ಕಾನೂನಿದೆ. ಇದ್ರ ಬಗ್ಗೆ ಒಂದು ಬ್ರೀಫ್ ಐಡಿಯಾನ ತಗೋಬೇಕಾಗುತ್ತೆ ನೀವು. ಸೊ ನಾವು ಅದನ್ನ ಕೊಟ್ಟಿದ್ದೀವಿ ಆಲ್ರೆಡಿ, ಒಂದ್ಸಲ ನೋಡಿ. ಓಕೆ, ನೋಡ್ಲಿಕ್ಕೆ ಏನಾದರೂ ನೀವು ನೋಡಬೇಕು ಅಂತಂದ್ರೆ ಪೇಯ್ಡ್ ವರ್ಷನ್ ಇದೆ. ಸೊ ಇದ್ರಲ್ಲಿ ಸಿಗೋದಿಲ್ಲ, ಫ್ರೀ ಆಫ್ ಕಾಸ್ಟಲ್ಲಿ ಸಿಲೆಬಸ್ ಕಾಪಿನ ಮ್ಯಾಕ್ಸಿಮಮ್ ಕೊಡ್ತಾ ಇರೋದಷ್ಟೇ. ಸೊ ನೀವು ನೆಕ್ಸ್ಟ್ ಏನಾದರೂ ಪೇಯ್ಡ್ ನೋಡಿ. ನೆಕ್ಸ್ಟ್ ನಾನು ಒಂದು ಲಾಸ್ಟ್ ಸ್ಲೈಡಲ್ಲಿ ಹೇಳ್ತೇನೆ, ಲಾಸ್ಟ್ ತನಕ ವೆಯ್ಟ್ ಮಾಡಿ. ಆ ಸ್ಲೈಡಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ ಯಾವ ರೀತಿ ನೀವು ಎಲ್ಲ ವೀಡಿಯೋಸ್ಗಳನ್ನು ಆಕ್ಸೆಸ್ ಮಾಡ್ಬೋದು, ಇಲ್ಲಿ ಹೇಳ್ತಾ ಇರುವಂಥ ಎಲ್ಲ ವೀಡಿಯೋಸ್ನ ಆಕ್ಸೆಸ್ ಮಾಡ್ಬೋದು ಅಂತ. ಆಮೇಲೆ ಸೋರ್ಸಸ್ ಅಂತ ಇದೆ. ಸೋರ್ಸಸ್ ಅಂದ್ರೆ ಏನು, ಯಾವ ಯಾವ ಆಧಾರಗಳ ಮೇಲೆ Muslim law ನಿಂತಿದೆ ಅಂತ. ಆಮೇಲೆ ಕಾನ್ಸೆಪ್ಟ್ ಆಫ್ ಮ್ಯಾರೇಜ್ ಅಂತ ಇದೆ. ಸೊ ನೀವು ಯಾವ ರೀತಿ ಹಿಂದೂ ಲಾದಲ್ಲಿ ಓದಿದ್ರಲ್ವಾ, ಮ್ಯಾರೇಜ್ ಅಂದರೆ ಏನು, ಅದ್ರದ್ದು ಉದ್ದೇಶಗಳೇನು, ಸ್ವರೂಪ ಏನು, ಎಸೆನ್ಷಿಯಲ್ಸ್ ಅವಶ್ಯಕ ಅಂಶಗಳೇನು, ಆಮೇಲೆ ಮುಸ್ಲಿಂ ಮ್ಯಾರೇಜಸ್ಗಳು ಯಾವ ರೀತಿ ಆಗುತ್ತೆ, ಕ್ಲಾಸಿಫಿಕೇಶನ್ ಆಫ್ ಮ್ಯಾರೇಜ್, ಈ ಮ್ಯಾರೇಜ್ನ ವಿಧಗಳು ಯಾವ್ಯಾವು, ಮುಸ್ಲಿಂ ಮ್ಯಾರೇಜ್ನ ವಿಧಗಳು ಯಾವ್ಯಾವು, ಅದಾದಮೇಲೆ ಲೀಗಲ್ ಎಫೆಕ್ಟ್ಸ್ಗಳು ಏನೇನಾಗಿರುತ್ತೆ, ಯಾವ್ದ್ರದ್ದು ಲೀಗಲ್ ಎಫೆಕ್ಟ್ಸ್ಗಳು, ವ್ಯಾಲಿಡ್ ಮ್ಯಾರೇಜ್ ಯಾವ ರೀತಿ ಇರುತ್ತೆ, ವಾಯ್ಡ್ ಮ್ಯಾರೇಜ್ ಯಾವ ರೀತಿ ಇರುತ್ತೆ, ಅದಾದಮೇಲೆ ಇರ್ರೆಗ್ಯುಲರ್ ಮ್ಯಾರೇಜ್ ಯಾವ ರೀತಿ ಇರುತ್ತೆ, ಮುತ್ತಾ ಮ್ಯಾರೇಜ್ ಅಂತ ಒಂದು ಬರುತ್ತೆ. ಹಾಗಾದರೆ ಏನು ಮುತ್ತಾ ಮ್ಯಾರೇಜ್ ಅಂತಂದರೆ ಒಂದು ಟೆಂಪ್ರರಿ ಪರ್ಪಸ್, ಒಂದು two years purpose, one year ಪರ್ಪಸ್ಸಿಗೆ agreement ಮಾಡ್ಕೊಂಡು ಮದುವೆ ಆಗಿಬಿಟ್ಟು ಬಿಡ್ತಾರೆ. ಸೊ ಆ ರೀತಿ ಆದಂತಾದಾಗ ಅವರ ಮಕ್ಕಳುಗಳ ಕತೆ ಏನು, ಯಾವ ರೀತಿ ವ್ಯಾಲಿಡ್ ಆಗಿರುತ್ತೆ, ಅದೆಲ್ಲ ವ್ಯಾಲಿಡ್ ಇದೆ. ಸೊ ಯಾವ ರೀತಿ ಅನ್ನೋದನ್ನ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಆಮೇಲೆ ಕಸ್ಟಮರಿ ಪ್ರಾಕ್ಟೀಸ್ಗಳು ಮತ್ತು ಹೇಗಿದೆ ಅವರವೆಲ್ಲ, ಪಾಲಿಗಾಮಿ ಬಗ್ಗೆ ಇದೆ. ಓಕೆ, ಆಮೇಲೆ ಚೈಲ್ಡ್ ಮ್ಯಾರೇಜ್ ಬಗ್ಗೆ ಯಾವ ರೀತಿ ನೀವು ಅದನ್ನು ನೋಡ್ತೀರಾ ಮುಸ್ಲಿಮ್ಸಲ್ಲಿ, ಆಪ್ಷನ್ ಆಫ್ ಪೊಬರ್ಟಿ ಬಗ್ಗೆ ಯಾವ ರೀತಿ ನೋಡ್ತೀರಾ, ಡವೆರ್ ಅಂತಂತಂದ್ರೆ ಈ ಡೌರಿ ಕೊಡ್ತಾರಲ್ಲ ಈ ರೀತಿಯಾಗಿ, ಆಮೇಲೆ ಅದ್ರದ್ದು ಅದ್ರದ್ದು ವಿಧಗಳು ಏನಿದೆ, ಸೊ ಅದು ಯಾವ ರೀತಿ ಕನ್ಫರ್ಮ್ ಮಾಡ್ತಾರೆ, ಅದ್ರದ್ದು ವಿಡೋಸ್ ಏನಾದರೂ ವಿಧವೆ ಇದ್ರೆ ಅವರ ಹಕ್ಕುಗಳು ಏನು, ಈ ರೀತಿಯಾದಂಥ ಎಲ್ಲ ವಿಷಯಗಳನ್ನು ಫಸ್ಟ್ ಯೂನಿಟಲ್ಲೇ ಕಲಿತೀರಾ. ಸೊ ನೋಡಕ್ಕೆ ಆಲ್ಮೋಸ್ಟು ನಿಮ್ಮ ಹಿಂದೂ ಲಾದಲ್ಲಿ ನೀವೇನು ಓದಿದ್ರಲ್ವಾ ಅದೆಲ್ಲ ಏನು ತಗೊಂಡ್ಬಂದು ಒಂದೇ ಯೂನಿಟಲ್ಲಿ ಫಿಟ್ ಮಾಡಿದ್ರಲ್ಲ ಅಂತ ಅನಿಸ್ತಾ ಇದೆ. ಇದು ಬಿಟ್ಟು ಕೂಡ ಬೇರೆ ಸಕ್ಸೆಷನ್ನು, ಮೇಂಟೆನೆನ್ಸು, ಗಾರ್ಡಿಯನ್ಶಿಪ್ಪು ಎಲ್ಲ ನೆಕ್ಸ್ಟ್ ಯೂನಿಟಲ್ಲಿ ಇಟ್ಟಿದ್ದಾರೆ. ನಾನು ತೋರಿಸ್ತಾ ಹೋಗ್ತೇನೆ, ಜಸ್ಟ್ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಪೇಷನ್ಸಾಗಿ ಕುತ್ಕೊಂಡು ನೋಡಿ. ಸಿಲೆಬಸ್ಸು ನೀವು ನೋಡಿದರೆ ಒಂದ್ಸಲ ಅರ್ಥನೇ ಆಗ್ಬಿಡುತ್ತೆ ಸಬ್ಜೆಕ್ಟಲ್ಲಿ ಏನಿದೆ ಅಂತ. ಓಕೆ, ಸೊ ಇದರಲ್ಲಿ ಏನು ಸರ್ ಇಷ್ಟೊಂದು ಓದಬೇಕಾ, ಮತ್ತೆ ಒಂದೇನು ಸಬ್ಜೆಕ್ಟ್ ಪಾಸ್ ಮಾಡಬೇಕಂದ್ರೆ? ಇಲ್ಲ ಸರ್, ಆ ಥರ ಏನಿಲ್ಲ. ಇದರಲ್ಲಿ ಇಂಪಾರ್ಟೆಂಟ್ ಯಾವ್ಯಾವು ಅಂತ ನಮ್ಗೆ ಗೊತ್ತಿರುತ್ತೆ, ಯಾವ್ದ್ಯಾವ್ದು ಕೇಳ್ತಾರೆ ಎಕ್ಸಾಮಿಗೆ, ಯಾವ್ದ್ಯಾವ್ದಿಲ್ಲ ಅಂತ ಅದನ್ನ ನಾವು ಮಾಡಿಕೊಟ್ಟಿದ್ದೀವಿ. ಅದನ್ನ ಅಷ್ಟೊಂದು ಓದಿ ಸಾಕು. ಕಾನ್ಸೆಪ್ಟ್ ಅಂತ ಎಲ್ಲದನ್ನು ಕ್ಲಿಯರ್ ಮಾಡಿದ್ದೀವಿ. ಬಿಟ್ಟರೆ ಇಂಪಾರ್ಟೆಂಟ್ ಇರೋದನ್ನು ಜಾಸ್ತಿ ಸ್ಟ್ರೆಸ್ ಮಾಡಿ ನಾವು ಎಕ್ಸ್ಪ್ಲೇನ್ ಮಾಡಿರ್ತೀವಿ, ಅದನ್ನು ನೋಡ್ಕೊಳ್ಳಿ ಸಾಕಾಗುತ್ತೆ. Okay, let start to with unit two. Unit ಟೂಗೆ ಏನಾದರೂ ನೀವು ಎಂಟ್ರಿ ಕೊಟ್ಟರೆ, ಯೂನಿಟ್ ಒನ್ ಮುಗಿಸ್ಕೊಂಡು ಸಿಲೆಬಸ್ನ ಯೂನಿಟ್ ಟೂದಲ್ಲಿ ಏನಿದೆ ಅಂತಂತಂದರೆ ಪೇರೆಂಟೇಜ್ ಲೆಡಿಚಿ ಲೆಜಿಟಿಮೆಸಿ ಅಂತ ಇದೆ. ಮತ್ತು and acknowledgement of the paternity, custody, maintenance and education, guardianship and parental rights ಅಂತ ಇದೆ. ಅಂತಂದರೆ ಪೋಷಕರು ಅಂತ ಏನು ಇರ್ತಾರಲ್ವಾ, ಈ ಪೋಷಕರ ಅವರು ಯಾವ ರೀತಿ ಅದನ್ನು ವ್ಯವಹಾರದಲ್ಲಿ ವ್ಯಾಲಿಡ್ ಆಗಿರ್ತಾರೆ, ಯಾವ ರೀತಿ ಅಕ್ನಾಲೇಜ್ ಮಾಡ್ಕೊತಾರೆ, ಅದ್ರ ಮೇಂಟೆನೆನ್ಸ್ ಹೇಗಿರುತ್ತೆ, ಎಜುಕೇಷನ್ ಮಾಡುವಂಥದ್ದು ಏನಿರುತ್ತೆ, ಅವರ ರೈಟ್ಸ್ಗಳೇನಿರುತ್ತೆ, ಯಾರ್ದು ಪೋಷಕರ ರೈಟ್ಸ್ಗಳು, ಪೋಷಕರ ಬಗ್ಗೆ ಮಾತಾಡ್ತಾ ಇದೆ this concept, ಅವರ ರೈಟ್ಸ್ಗಳು ಇದನ್ನೆಲ್ಲ ಮಾತಾಡುತ್ತೆ. ಸೊ ನೆಕ್ಸ್ಟ್ ಇದಾದ್ಮೇಲೆ ಒಂದು ಆ್ಯಕ್ಟ್ ಬಗ್ಗೆ ನಾವು ಓದ್ತೀವಿ. ಆ ಆ್ಯಕ್ಟ್ ಯಾವುದು ಅಂತಂತಂತಂದ್ರೆ ಇಂಡಿಯನ್ ಡೈವರ್ಸ್ ಆ್ಯಕ್ಟ್ ಇದೆ, ಸರಿನಾ? ಈ ಆ್ಯಕ್ಟ್ ಬಗ್ಗೆ ಓದ್ತೀವಿ ನಾವು ಏಯ್ಟೀನ್ ಸಿಕ್ಸ್ಟಿ ನೈನಲ್ಲಿ ಅದನ್ನ ಓದ್ತೀವಿ. ತಲಾಕ್ ಕೇಳಿರ್ತೀರಾ, ತಲಾಕ್ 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 ಟ್ರಿಪಲ್ ತಲಾಕ್ ಇದೆಲ್ಲ ತುಂಬ ಕಾನ್ಸೆಪ್ಟ್ ಎಲ್ಲ ಕೇಳಿರ್ತೀರಾ. ಸೊ ಆ ತಲಾಕಲ್ಲಿ ತಲಾಕಲ್ಲಿ ಎಫೆಕ್ಟ್ಸ್ಗಳು ಏನಿದೆ, ಇದ್ದತ್ತಂದ್ರೆ ಏನು, ಆಮೇಲೆ nullity of the nulli sorry nullity of the marriage ಯಾವ ರೀತಿ ಆಗುತ್ತೆ, ಬಾರ್ ಟು ಮ್ಯಾಟ್ರಿಮೋನಿಯಲ್ ರಿಲೀಫ್ ಯಾವ ರೀತಿ ಇದೆ ಅಂತಂದರೆ ಮ್ಯಾಟ್ರಿಮೋನಿಯಲ್ ರಿಲೀಫ್ ಅಂದರೆ ವೈವಾಹಿಕ ಪರಿಹಾರಗಳು ಯಾವ ರೀತಿ ಇದೆ, ಇದನ್ನು ಕೂಡ ತಿಳ್ಕೊಳ್ತೀರಾ. ಅದಾದಮೇಲೆ ಆಲಿಮನಿ ಆ್ಯಂಡ್ ಮೇಂಟೆನೆನ್ಸ್ ಇಲ್ಲಿದೆ ನೋಡಿ. ಅಂತಂದರೆ ನಿಮಗೆ ಜೀವನಾಂಶ ಮತ್ತು ನಿರ್ವಹಣೆ ಅದ್ರ ಬಗ್ಗೆ ಯಾವ ರೀತಿ ನಿಮಗೆ ಕೊಡ್ತಾರೆ, ಜೀವನಾಂಶ ಇದನ್ನು ಕೊಡ್ಬೇಕಾದ್ರೆ ಯಾವ್ಯಾವ ರೀತಿ ಇರುತ್ತೆ, ಇಂಡಿಪೆಂಡೆಂಟ್ ರೆಮಿಡಿ ಯಾವ ರೀತಿ ಸಿಗುತ್ತೆ, ಅದಾದಮೇಲೆ ಇದನ್ನ ಇಂಡಿಯನ್ ಡೈವರ್ಸ್ ಆ್ಯಕ್ಟಲ್ಲಿ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಅದಾದಮೇಲೆ C R P C criminal procedure code ಅದರಲ್ಲಿ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, under section one twenty five to one twenty eight ಅಂತ ಇದೆ. ಮೋಸ್ಟ್ ಇಂಪಾರ್ಟೆಂಟ್ ಇದು. ನೀವು ಎಲ್ಲ ಥರ್ಡ್ ಸೆಮಿಸ್ಟರ್ ಓದ್ತೀರಾ, three year L L B ಅವರು, ಆಮೇಲೆ ಫೋರ್ತ್ ಇಯರಲ್ಲಿ ಓದ್ತೀರಾ five year L L B ಅವರು ಸಿ ಆರ್ ಪಿ ಸಿ ಸಬ್ಜೆಕ್ಟ್ನ. ಸೊ ಅದರಲ್ಲೂ ಕೂಡ ಒಂದು ಮೂರು ಸೆಕ್ಷನ್ ನಾಲ್ಕು ಸೆಕ್ಷನ್ಸ್ ಇಲ್ಲಿ ಬರುತ್ತೆ. ಆಮೇಲೆ ಇನ್ನೊಂದು ಅವ್ರದ್ದು ಆ್ಯಕ್ಟ್ ಇದೆ, nineteen eighty six act Muslim women protection act ಅಂತ ಒಂದಿದೆ. ಆ ಆ್ಯಕ್ಟಲ್ಲೂ ಕೂಡ ಯಾವ ರೀತಿ ಮೇಂಟೆನೆನ್ಸ್ ಎಲ್ಲದನ್ನು ಕೊಟ್ಟಿದ್ದಾರೆ ಅಂತ ಈ ಪ್ಯಾರಾದಲ್ಲಿ ಇದೆ. ನೋಡೋಕ್ಕೆಲ್ಲ ತುಂಬ ಜಾಸ್ತಿ ಕಾಣುತ್ತೆ, ನಾವು ಸಿಂಪ್ಲಿಫೈ ಮಾಡಿಬಿಟ್ಟು ಹೇಳಿದ್ದೀವಿ. ಸೊ ತುಂಬ ಸಿಂಪ್ಲಿಫೈ ಆಗಿ ಈಸಿಯಾಗಿ ಆರಾಮಾಗಿ ನಮ್ಮ ಆಡು ಭಾಷೆಯಲ್ಲಿ ಕಲಿಬೇಕು ಅಂತಂದರೆ ಒಂದ್ಸಲ ನಮ್ಮ ಜೊತೆ ಜಾಯ್ನ್ ಆಗಿ ನೀವು. ನೆಕ್ಸ್ಟು ಯೂನಿಟ್ ತ್ರೀ ಇದೆ. ಯೂನಿಟ್ ತ್ರೀಯಲ್ಲಿ will ಬಗ್ಗೆ ಓದ್ತೀರಾ. ವಿಲ್ ಅಂತ ಗೊತ್ತೇ ಇದೆ ಎಲ್ರಿಗೂ, ಅದ್ರ ಮೀನಿಂಗ್ ಏನು, ಲಿಮಿಟೇಷನ್ ಏನು, ಮೊಹಮ್ಮಡಿಯನ್ ಇನ್ ಮೇಕಿಂಗ್ will ಅದ್ರ ಬಗ್ಗೆ ಓದ್ತೀರಾ. ಉಯಿಲು ಅಂತ ಕರೀತಾರೆ, ಸರಿನಾ? ಕನ್ನಡದಲ್ಲಿ ಉಯಿಲು ಅಂತ ಕರೀತಾರೆ. ಸೊ ಇದ್ರ ಬಗ್ಗೆ ಓದ್ತೀರಾ, ಡನ್. ಅದಾದಮೇಲೆ ವಿಲ್ಲು ಮತ್ತು ಗಿಫ್ಟಿಗೆ ಏನು ಡಿಫ್ರೆನ್ಸ್ ಇದೆ ಅಂತ ಓದ್ತೀರಾ. ಅದಾದಮೇಲೆ ವಿಲ್ ಏನಿದೆ ಅಲ್ವಾ, ಅದು death bed or during illness. ಈಗ ಒಂದು ವಿಲ್ ಮಾಡಿರ್ತಾರೆ, ಅದು ಈಗ ಡೆತ್ ಬೆಡ್ ಸಾಯೋ ಅಂಥ ಟೈಮಲ್ಲಿ ಇಲ್ಲ ಅಂತ ತುಂಬ ಕಾಯಿಲೆ ಇದ್ದಾಗ ಮಾಡಿರ್ತಾರೆ. ಆ ರೀತಿ ಇದ್ದಾಗ ಅದ್ರ ಎಫೆಕ್ಟ್ಸ್ಗಳೇನು. ಗಿಫ್ಟ್ಸ್ ಅದನ್ನು ಮುಸ್ಲಿಮ್ಸ್ ಪ್ರಕಾರ ಹಿಬಾ ಅಂತ ಕರೀತಾರೆ, ಗಿಫ್ಟ್ಸ್ಗಳನ್ನು ಹಿಬಾ ಅಂತ ಕರೀತಾರೆ. ಈ ಥರ ಅರೇಬಿಕ್ ವರ್ಡ್ಸ್ಗಳು ತುಂಬ ಬರುತ್ತೆ ಇದರಲ್ಲಿ. ಸ್ವಲ್ಪ ಟ್ವಿಸ್ಟ್ ಅನ್ಸುತ್ತೆ ಈ ಸಬ್ಜೆಕ್ಟು, ಆದರೆ ಅಷ್ಟೊಂದೇನು ಟ್ವಿಸ್ಟ್ ಇಲ್ಲ. ನಾವು ಅದನ್ನು ಸುಲಭವಾಗಿ ನಿಮಗೆ ಹೇಳಿದ್ದೀವಿ, ನಾರ್ಮಲ್ ಆಗಿ ಕತೆ ರೂಪದಲ್ಲಿ ಹೇಳಿರ್ತೀವಿ, ಅದನ್ನ ನೋಡ್ಕೊಳ್ಳಿ ಒಂದ್ಸಲ. ಎಸೆನ್ಷಿಯಲ್ಸ್ ಆಫ್ ವ್ಯಾಲಿಡ್ ಗಿಫ್ಟ್ ಅಂತ ಇದೆ. ಓಕೆ, ಏನಿದು ವ್ಯಾಲಿಡ್ ಗಿಫ್ಟ್? ಗಿಫ್ಟ್ ಅಂದರೆ ಒಂದು ಗಿಫ್ಟ್ ವ್ಯಾಲಿಡ್ ಆಗಬೇಕಂದ್ರೆ ಯಾವ್ಯಾವ ಅವಶ್ಯಕಾಂಶಗಳು ಪೂರ್ತಿ ಆಗಬೇಕು. ಕೈಂಡ್ಸ್ ಆಫ್ ಹಿಬಾ, ಯಾವ್ಯಾವ ರೀತಿ ಕೈಂಡ್ಸ್ ಇದೆ. ಹಿಬಾ ಅಂತಂದರೆ ಮತ್ತೆ ಇಲ್ಲಿ ಗಿಫ್ಟ್ ಅಂತ ಅರ್ಥ, ಬೇರೆ ಏನು ತಿಳ್ಕೊಳ್ಬೇಡಿ. ರಿವೋಕೇಶನ್ ಆಫ್ ಗಿಫ್ಟ್, ಓಕೆ, ಅದು ಯಾವ ರೀತಿ ರಿವೋಕ್ ಮಾಡ್ಬೋದು, ಬ್ಯಾಕ್ ತಗೋಬೋದು ಅಂತ ಅಷ್ಟೇ. ರಿವೋಕೇಶನ್ ಅಂದರೆ ಬ್ಯಾಕ್ ತಗೋಬೋದು, ಹಿಂದೆ ಪಡ್ಕೊಳ್ಬೋದು. ಆಮೇಲೆ ಇನ್ನೊಂದು ಕಾನ್ಸೆಪ್ಟ್ ಬರುತ್ತೆ, ವಕ್ಫ್ ಅಂತ ಬರುತ್ತೆ. ವಕ್ಫ್ ಅಂತಂತಂದರೆ ಇದು ಎಲ್ಲಿರುತ್ತೆ ಅಂತಂತಂದರೆ ಒಂದು ಯಾವುದಾದ್ರೂ ಧಾರ್ಮಿಕ ಮಂಡಳಿಗಳು ಏನಿರುತ್ತಲ್ವ ಮುಸ್ಲಿಮ್ಸ್ಗಳದ್ದು, ಈಗ ಮಸೀದಿ, ದರ್ಗಾ ಆಗಿರಬಹುದು, ಇವೆಲ್ಲ ಏನಿದೆ ಅಲ್ವಾ, ಇದನ್ನೆಲ್ಲ ವಕ್ಫ್ ಮಂಡಳಿಗೆ ನೋಡ್ಕೊತಾರೆ. ಅಂತಂದರೆ ಇದು ಒಂದು ನೋಡ್ಕೊಂತಾರೆ ಅಂತ ಹೇಳ್ತಿರೋದು, ಇದು ಬಿಟ್ಬಿಟ್ಟು ಬೇರೆ ಎಲ್ಲ ಇರುತ್ತೆ. ಬೇರೆ ಎಲ್ಲ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ನೋಡ್ಕೊಳ್ಳೋಕ್ಕೆ ವಕ್ಫ್ ಮಂಡಳಿ ಅಂತ ಒಂದು ಮಾಡಿರ್ತಾರೆ. ಡಿಸ್ಟಿಕ್ಕಿಗೆ ಒಂದೊಂದು ಈ ರೀತಿ ಎಲ್ಲ ಇರುತ್ತದು. ಆ ಡಿಸ್ಟಿಕ್ಕಿಗೆ ಒಂದಲ್ಲಿ ಇರಬೇಕಾದ್ರೆ ಅದ್ರದ್ದು ಎಸೆನ್ಷಿಯಲ್ಸ್ ಏನಿರುತ್ತೆ, ಒಂದು ವ್ಯಾಲಿಡ್ ಇರಬೇಕಂದ್ರೆ ಅದರಲ್ಲಿ ಮುತವಲ್ಲಿ ಅಂತ ಒಬ್ಬ ಇರ್ತಾನೆ. ಆ ಮುತವಲ್ಲಿ ಕಾರ್ಯದರ್ಶಿ ರೂಪದಲ್ಲಿ ಕೆಲಸ ಮಾಡ್ತಾನೆ. ಈ ಕಾರ್ಯದರ್ಶಿ ರೂಪದಲ್ಲಿ ಮಾಡುವಂಥ ಮುತವಲ್ಲಿ ಅಪಾಯಿಂಟ್ಮೆಂಟ್ ಯಾವ ರೀತಿ ಮಾಡ್ತಾರೆ, ಆ ಮುತವಲ್ಲಿಯ ಪವರ್ಸ್ ಏನು, ಡ್ಯೂಟೀಸ್ ಏನು, ಇದನ್ನೆಲ್ಲ ಡಿಸ್ಕಸ್ ಮಾಡ್ತಾರೆ. ಸೊ ಅದಾದಮೇಲೆ law relating to the preemption ಅಂತ ಇದೆ. ಸೊ ಇದನ್ನು ಕೂಡ ಇದರಲ್ಲಿ ಡಿಸ್ಕಸ್ ಮಾಡ್ತೀವಿ. ನೇಚರ್ ಆ್ಯಂಡ್ ರೈಟ್ಸ್ ಏನಿದೆ ಪ್ರಿಯಂಪ್ಷನ್ ಇದ್ದು, ಯಾರು ಪ್ರಿಯಂಪ್ಟ್ ಮಾಡಬಹುದು, ಫಾರ್ಮಾಲಿಟೀಸ್ಗಳೇನು, ಅದಾದಮೇಲೆ ಆ ರೈಟ್ಗಳು ಏನಿದೆಯಲ್ಲ ಅದು ಯಾವಾಗ ಕಳ್ಕೊಳ್ತಾರೆ, ಲಾಸ್ಟ್ ಆಗುತ್ತೆ, ಆ ಪ್ರಿಯಂಪ್ಷನ್ ರೈಟ್ಸ್ಗಳು ಯಾವಾಗ ಲಾಸ್ಟ್ ಆಗುತ್ತೆ, ಈ ರೀತಿಯಾದಂಥ ಕಾನ್ಸೆಪ್ಟ್ನ ಯೂನಿಟ್ ತ್ರೀಯಲ್ಲಿ ನೋಡ್ತೀರಾ. Okay, let start to unit ಫೋರಲ್ಲಿ ಏನಿದೆ ಅಂತಂತಂದರೆ ಇನ್ಹೆರಿಟೆನ್ಸ್ ಬಗ್ಗೆ ಇದೆ. ಅಂತಂದರೆ ಉತ್ತರಾಧಿಕಾರ, ಇನ್ಹೆರಿಟೆನ್ಸ್ ಅಂದರೆ ಏನು, ಉತ್ತರಾಧಿಕಾರ ಯಾವ ರೀತಿ ಆಗುತ್ತೆ ಅಂತ. ಶಿಯಾ ಮತ್ತು ಸುನ್ನಿಯಲ್ಲಿ ಬೇರೆ ಬೇರೆ ಥರ ಇದೆ, ಇದನ್ನು ಕೂಡ ಕಲಿಬೇಕಾಗುತ್ತೆ. ಆಮೇಲೆ distribution of the property under the Indian Succession Act of nineteen twenty five, Christian and Pari Paris ಅಂತ, ಸಾರಿ ಪಾರ್ಸಿಸ್ ಅಂತ ಇದೆ. ಸೊ ಈ ಆ್ಯಕ್ಟ್ ಅಂಡರಲ್ಲಿ ಯಾವ ರೀತಿ ಪ್ರಾಪರ್ಟಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅಂತ ನೋಡ್ಕೊಳ್ತೀರಾ. ಅದಾದಮೇಲೆ ಡೊಮೈಸೈಲ್, ನಿವಾಸ, ಆ ನಿವಾಸದಲ್ಲಿ ಕೈಂಡ್ಸ್ ಯಾವ್ಯಾವಿದೆ, ಮೋಡ್ಸ್ ಯಾವ್ಯಾವಿದೆ ಅಕ್ವಸಿಷನ್ ಮಾಡ್ಕೊಳ್ಳೋದು. ಪಾರ್ಸಿಸ್ ಇಂಟೆಸ್ಟೇಟ್ ಸಕ್ಸೆಷನ್ ಏನಿದೆ, ನಾನ್ ಪಾರ್ಸಿಸ್ ಇಂಟೆಸ್ಟೇಟ್ ಸಕ್ಸೆಷನ್ ಇದೆ. ನೀವು ಇದನ್ನ ಇಂಟೆಸ್ಟೇಟ್ ಸಕ್ಸೆಷನ್ ಎಲ್ಲಿ ಓದಿದ್ರಿ ಅಂತಂತಂದರೆ ಹಿಂದೂ ಲಾಲದಲ್ಲಿ ಓದಿದ್ರಿ. ಫಿಮೇಲ್ ಮತ್ತು ಮೇಲಿಗಿರುವಂಥ ಸಕ್ಸೆಷನ್ ಯಾವ ರೀತಿ ಇರುತ್ತೆ ಇಂಟೆಸ್ಟೇಟ್ ಅಂತ. ಅಂತಂದರೆ ಅವರು ಸತ್ತು ಹೋದಾಗ ಯಾವ ರೀತಿ ಇರುತ್ತೆ, ವಿಲ್ ಬರದೇ ಇದ್ದಾಗ, ಆ ರೀತಿಯ ಒಂದು ಕನ್ಸೆಪ್ಟ್ ಓದಿದ್ರಿ. ಮತ್ತಿದ್ರಲ್ಲಿ ಮತ್ತಿಲ್ಲಿ ಓದ್ತೀವಿ ಇದನ್ನು. ಈ ಸಕ್ಸೆಷನ್ ಸರ್ಟಿಫಿಕೇಟ್ ಯಾವಾಗ ವ್ಯಾಲಿಡ್ ಆಗುತ್ತೆ, probate and letters of administration ಯಾವ ರೀತಿ ಇರುತ್ತೆ, ಇದನ್ನು ಕೂಡ ಓದ್ತೀರಾ. ಆಮೇಲೆ ಅವರ ಪವರ್ಸು ಮತ್ತು ಡ್ಯೂಟೀಸ್ ಏನಿದೆ ಎಕ್ಸಿಕ್ಯೂಟರ್ಸ್ಗಳು ಓದ್ತೀರಾ. ಸೊ ಇಷ್ಟೊಂದೆಲ್ಲ ಕಾನ್ಸೆಪ್ಟ್ಗಳಿದ್ದಾಗ ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟು ನಾಲ್ಕರಿಂದ ಮೂರು ಕಾನ್ಸೆಪ್ಟ್ ಇರುತ್ತೆ ಅಷ್ಟೇ, ಪ್ರತಿ ಯೂನಿಟಲ್ಲೂ ಅಷ್ಟೇ, ಪ್ರತಿ ಸಬ್ಜೆಕ್ಟಲ್ಲಿ. ಅದನ್ನು ನಾವು ಟಾರ್ಗೆಟ್ ಮಾಡಿಬಿಟ್ಟು ಅದನ್ನು ಹೈಯೆಸ್ಟ್ ಫೋಕಸ್ ಮಾಡಿ ನಿಮಗೆ ಹೇಳ್ಬಿಟ್ಟು ಉಳಿದಿದ್ದೆಲ್ಲ ಸಿಲೆಬಸ್ ಕಾಪಿದು ಏನಿದೆ ಅದನ್ನು ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ. ಸೆಮಿಸ್ಟರ್ ಎಂಡಿಂಗಲ್ಲಿ ಕ್ವಶನ್ ಪೇಪರ್ಸ್ಗಳನ್ನು ಕೂಡ ಸಾಲ್ವ್ ಮಾಡಿದ್ದೀವಿ. ಸೊ ಅದೊಂದ್ಸಲ ಚೆಕ್ಔಟ್ ಮಾಡ್ಕೋಬೇಕಾಗುತ್ತೆ ನೀವು ನಮ್ಮ ಜೊತೆ ಜಾಯ್ನ್ ಆಗಿ. ಅದಾದಮೇಲೆ ಯೂನಿಟ್ ಫೈವ್ ಇದೆ. ಯೂನಿಟ್ ಫೈವಲ್ಲಿ ಮತ್ತೆ ವಿಲ್ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ವಿಲ್ಲಲ್ಲಿ ಆವಾಗಲೇ ಹೇಳಿ ಸ್ವಲ್ಪ ಬೇರೆ ಕಾನ್ಸೆಪ್ಟು, ಇಲ್ಲಿ ಬೇರೆ ಥರ ಹೇಳ್ತಾರೆ. ಪ್ರಿವಿಲೇಜಸ್ಗಳೇನಿದೆ, ಅನ್ಪ್ರಿವಿಲೇಜ್ಡ್ will ಟೈಪ್ಗಳಿದೆ. ಪ್ರಿವಿಲೇಜ್ಡ್ will ಅಂತಾರೆ, ಅನ್ಪ್ರಿವಿಲೇಜ್ಡ್ will ಅಂತಾರೆ. ಸವಲತ್ತುಗಳಿರುವಂಥ ವಿಲ್ಲುಗಳು ಮತ್ತು ಸವಲತ್ತುಗಳು ಇಲ್ಲದಂತಹ ವಿಲ್ಲುಗಳು, ಇದ್ರ ಬಗ್ಗೆ ನೀವು ಡಿಸ್ಕಸ್ ಮಾಡ್ತೀರಾ. Construction of wills in a brief ಅಂತ ಇದೆ. ಅಂತಂದರೆ ಯಾವ ರೀತಿ ಕನ್ಸ್ಟ್ರಕ್ಟ್ ಮಾಡ್ತಾರೆ ಒಂದು ವಿಲ್ ಅಂದರೆ ಅದ್ರಲ್ಲಿ ಏನೇನು ಇರಬೇಕು ಆ ರೀತಿಯಾದಂಥ. ಆಮೇಲೆ ವಾಯ್ಡ್ ಬಿಕ್ವೆಸ್ಟ್ ಅಂತ ಒಂದು ಕಾನ್ಸೆಪ್ಟ್ ಇದೆ, ವಾಯ್ಡ್ ವಿಲ್ಸ್ ಅಂತ ಇದೆ. ಯಾವಾಗದು ಕಾನ್ಸೆಪ್ಟ್ಗಳು ಅದು ವಾಯ್ಡ್ ಆಗುತ್ತೆ, ಶೂನ್ಯ ಆಗುತ್ತೆ ಅನ್ನೋ ಒಂದು ಕಲಿತೀರಾ. ಆಮೇಲೆ.
ಲಿಗಸಿಸ್ ಅಂತ ಒಂದು ಕಾನ್ಸೆಪ್ಟ್ ಇದೆ, ಅಂದರೆ ಪರಂಪರೆ ಅಂತ ಕರೀತಾರೆ. ಲಿಗಸಿಸ್ ಅಂತಂದರೆ ಪರಂಪರೆ. ಪರಂಪರೆ ಅಂದರೆ ಗೊತ್ತೇ ಇದೆಯಲ್ಲ ಎಲ್ರಿಗೂ, ಮತ್ತದು ಪರಂಪರೆ ಅಂದರೆ ಏನು ಅಂತ ಹೇಳೋದೇನು ಬೇಡ. ಸೊ ಈ ರೀತಿಯಾದಂಥ ಇದ್ದಾಗ ಇದ್ರದ್ದು ಡಿಮಾನ್ಸ್ಟ್ರೇಟಿವ್ ಲಿಗಸಿ ಯಾವ ರೀತಿ ಇರುತ್ತೆ, ಅಡಾಪ್ಷನ್ ಆಫ್ ಲಿಗಸಿ ಯಾವ ರೀತಿ ಮಾಡ್ಕೊತಾರೆ ಅನ್ನೋ ಕಾನ್ಸೆಪ್ಟು ನೋಡ್ತೀರಾ. ಅದಾದಮೇಲೆ protection of property of the deceased. Deceased ಅಂದರೆ ಯಾರು ಅಂತಂದರೆ ಯಾರೋ ಒಬ್ಬ ಸತ್ತು ಹೋದವನು ಅಥವಾ ಏನು ಸಮಸ್ಯೆ ಆದವನು, ಅವನ ಪ್ರಾಪರ್ಟಿ ಯಾವ ರೀತಿ ಪ್ರೊಟೆಕ್ಷನ್ ಮಾಡೋಕ್ಕೆ ಕಾನೂನುಗಳಿದೆ ಮುಸ್ಲಿಂ ಲಾದಲ್ಲಿ. ಅವನ ಮೇಜರ್ ಆಗಿರುವಂಥದ್ದು ಕ್ಯೂರೇಟರ್ ಅಂತ ಒಬ್ಬ ಇರ್ತಾನೆ, ಅವನು ಅಪಾಯಿಂಟ್ ಮಾಡ್ತಾರೆ. ಡಿಸೀಸ್ಡ್ ಯಾರಾದರೂ ಇದ್ದರೆ ಯಾರಾದರೂ ಇಂಥವ್ರು ಕ್ಯೂರೇಟರ್ ಅಂತ ಅಪಾಯಿಂಟ್ ಮಾಡಿಬಿಟ್ಟು ಅವನ ಆಸ್ತಿ ನೋಡ್ಕೊಂತಾರೆ. ಆ ಕಾನ್ಸೆಪ್ಟು ಓದ್ತೀರಾ. ಆ ಕ್ಯೂರೇಟರ್ದು ಮತ್ತು ಪವರ್ಸ್ ಏನು, ಡ್ಯೂಟೀಸ್ ಏನು ಅಂತ ಓದ್ತೀರಾ. ಸೊ ಫ್ಯಾಮಿಲಿ ಕೋರ್ಟ್ ಆ್ಯಕ್ಟ್ ಅಂತ ಒಂದು ಆ್ಯಕ್ಟ್ ಇದೆ ನೈನ್ಟೀನ್ ಏಯ್ಟಿ ಫೋರ್ದಲ್ಲಿ. ಇದು ಕಾನ್ಸ್ಟಿಟ್ಯೂಟ್ ಹೇಗಾಯಿತು, ಯಾವುದು ಫ್ಯಾಮಿಲಿ ಕೋರ್ಟ್ ಆ್ಯಕ್ಟ್ ಹೇಗೆ ಕಾನ್ಸ್ಟಿಟ್ಯೂಟ್ ಆಯಿತು ನೈನ್ಟೀನ್ ಏಯ್ಟಿ ಫೋರ್, ಅದ್ರ ಪವರ್ಸ್ ಏನು, ಅದ್ರ ಫಂಕ್ಷನ್ಸ್ ಏನು, ಈ ರೀತಿಯಾದಂಥ ಕಾನ್ಸೆಪ್ಟ್ ಓದ್ತೀರಾ. ಲಾಸ್ಟ್ ಒಂದು ಕಾನ್ಸೆಪ್ಟ್ ಇದೆ ಯು ಸಿ ಸಿ ಅಂತ, ಯೂನಿಫಾರ್ಮ್ ಸಿವಿಲ್ ಕೋಡ್. ಕೇಳೇ ಇರ್ತೀರಾ, ಇದು ನನ್ನ ನ್ಯೂಸಲ್ಲೆಲ್ಲ ಇದ್ದೇ ಇರುತ್ತೆ. ಇದು ಎಷ್ಟರ ಮಟ್ಟಿಗೆ ವ್ಯಾಲಿಡು? ಯಾಕಂದರೆ ಫ್ಯಾಮಿಲಿ ಲಾದಲ್ಲಿ ನೀವು ಎರಡನ್ನೂ ನೋಡಿದ್ರಿ, ಹಿಂದೂ ಲಾನು ನೋಡಿದ್ರಿ, ಮುಸ್ಲಿಂ ಲಾ ನೋಡಿದ್ರಿ, ಎರಡೂ ಬೇರೆ ಬೇರೆ ಕಾನೂನುಗಳು ಬೇರೆ ಬೇರೆ ರೀತಿಯಾಗಿದೆ. ಎಲ್ಲದನ್ನು ಅಂತಂದರೆ ವ್ಯಾಲಿಡಾ, ವ್ಯಾಲಿಡ್ ಆಗಿರುತ್ತಾ? ಓಕೆ, ತಂದರೂ ಕೂಡ ಯಾರು ಸೆಂಟ್ರ್ ಪಾಯಿಂಟ್ ಯಾರು ಮಾತಾಡ್ತಾರೆ, ಈ ಕಡೆಯಿಂದನೂ ಬರ್ತಾ ಇದ್ದಾರೆ, ಈ ಕಡೆಯಿಂದನೂ ಬರ್ತಾ ಇದ್ದಾರೆ. ಹಿಂದೂಗಳು ಇದು ಸರಿ ಅಂತಾರೆ, ಮುಸ್ಲಿಂ ಸರಿ ಅಂತಾರೆ. ಈಗ ಮುಸ್ಲಿಂ ಪ್ರಕಾರ ಮಾಡಬೇಕಾ, ಹಿಂದೂ ಪ್ರಕಾರ ಮಾಡಬೇಕಾ, ಯೂನಿಫಾರ್ಮ್ ಸಿವಿಲ್ ಕೋಡ್ ಮಾಡಿದರೆ ಪರ್ಸನಲ್ ಲಾಸ್ಗಳಲ್ಲ, ಜನರಲ್ ಲಾಸ್ಗಳಲ್ಲ. ಸೊ ಈ ರೀತಿಯಾದಂಥ ಡಿಬೇಟ್ ಕಂಟಿನ್ಯೂಸ್ ಆಗಿ ನಡೀತಾನೆ ಇದೆ. ಸ್ಟಿಲ್ ಇದು ನಡೀತಾ ಇರುವಂಥ ಡಿಬೇಟ್ ಒಂದು. ಫರ್ದರ್ ಏನು ಡಿಸಿಷನ್ ಆಗುತ್ತೆ, ಎಲ್ಲ ಏನಿದೆ, ಸರ್ಕಾರ ಏನು ತಗೊಳುತ್ತೆ ನೋಡಬೇಕಾಗುತ್ತೆ. ಸೊ ನೆಕ್ಸ್ಟು ಫೈನಲ್ ಆಗಿ ಬರ್ತಾ ಇದ್ದೀನಿ. ಸರ್, ಈ ಸಿಲೆಬಸ್ ಅಂತೂ ಇಷ್ಟೊಂದು ಹೇಳಿದ್ರಿ ಹದಿನೈದು ಇಪ್ಪತ್ತು ನಿಮಿಷ, ಬಟ್ ಏನು ಸರ್ ಇದು ಎಲ್ಲಂತ ಓದೋದು, ಒಂದೊಂದೊಂದೊಂದು ಕಾನ್ಸೆಪ್ಟ್ಗಳೇ ಬೇರೆ ಥರ ಇದೆ. ಏನೋ ಹಿಬಾ ಅಂತ ಇದೆ, ಮುತ್ತಾ ಮ್ಯಾರೇಜ್ ಅಂತ ಇದೆ, ವಿಚಿತ್ರ ವಿಚಿತ್ರವಾದ ವರ್ಡ್ಸ್ಗಳು ಬರ್ತಾ ಇದೆ ಮುಸ್ಲಿಂ ಲಾದಲ್ಲಿ, ನಮಗಂತೂ ಅರ್ಥ ಆಗ್ತಾ ಇಲ್ಲ. ಸೊ ಇದನ್ನೆಲ್ಲ ನಿಮ್ಗೆ ಅರ್ಥ ಆಗಬೇಕು ಅಂದರೆ ತುಂಬ ಸಿಂಪಲ್ ಆಗಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Nine five nine one five seven three five two six ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದರೆ ನಮ್ಮ ಕಸ್ಟಮರ್ ಕೇರ್ ಟೀಮ್ ನಿಮ್ಮ ನಿಮ್ಮ ಜೊತೆ ಮಾತಾಡುತ್ತೆ. ಮಾತಾಡ್ಬಿಟ್ಟು ಏನೇನು ಕೊಡುತ್ತೆ, ಒಂದು ನಾನ್ನೂರಕ್ಕಿಂತ ಹೆಚ್ಚಿಗೆ ವೀಡಿಯೋಸ್ಗಳು ಕೇವಲ ಆರು ಸಬ್ಜೆಕ್ಟಿಗೆ ಸೇರಿಸ್ಕೊಡುತ್ತೆ. ಅದು ಯಾವುದು, ಸೆಕೆಂಡ್ ಸೆಮ್ಮಿಂದು ಆರು ಸಬ್ಜೆಕ್ಟಿಗೆ ಸೇರಿಸ್ಕೊಡುತ್ತೆ. ಎರಡು ಮೀಡಿಯಮಲ್ಲಿ ಇರುತ್ತೆ ಸರ್, ನಾನು ಕನ್ನಡ ಮೀಡಿಯಮ್ ಅಂತ ಹೇಗಾಗುತ್ತೆ? ಕನ್ನಡ ಮೀಡಿಯಮಲ್ಲೂ ಇದೆ, ಇಂಗ್ಲೀಷ್ ಮೀಡಿಯಮಲ್ಲೂ ಇದೆ. ರೆಕಾರ್ಡೆಡ್ ಕ್ಲಾಸಸ್ಗಳು ಸಿಗುತ್ತಾ? ಕಂಪ್ಲೀಟ್ ರೆಕಾರ್ಡೆಡ್ ಕ್ಲಾಸಸ್ಗಳು ನಿಮ್ಮ ಕೈಗೆ ಸಿಗುತ್ತೆ. ಡೌಟ್ ಸೆಷನ್ ಇರುತ್ತಾ? ಇರುತ್ತೆ. ಕ್ಲಾಸಸ್ಗಳು ತೊಗೊಂಡು ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ತೀವಿ. Weekly once, twice, thrice, depending upon situation ತೊಗೊಂಡು ಕ್ಲಿಯರ್ ಮಾಡ್ತೀವಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆ ಸಪೋರ್ಟ್ ಸಿಗುತ್ತಾ? ಹೌದು, ಎನಿ ಟೈಮ್ ಕಾಲ್ ಮಾಡಿ ನಿಮಗೆ ಸಪೋರ್ಟ್ ಸಿಗುತ್ತೆ. ಬ್ಯಾಕ್ಲಾಗ್ ಸಬ್ಜೆಕ್ಟ್ಗಳು ಯಾರಾದರೂ ಇದ್ದಾರೆ, ಅವ್ರು ಜಾಯ್ನ್ ಆಗಿ ಫಸ್ಟು ಈಸಿಯಾಗಿ ಪಾಸ್ ಆಗ್ತೀರಾ, ಇಲ್ಲಾಂದರೆ ಸುಮ್ಮನೆ ಕಷ್ಟಪಡ್ತೀರಾ? ಓಕೆ, ಸೊ ಅದಾದಮೇಲೆ ಈವ್ನಿಂಗ್ ಟೈಮೇ ಜಾಸ್ತಿ ಕ್ಲಾಸ್ ತೊಗೊಳೋದು, ಜಾಸ್ತಿ ನಿಮಗೆ ರಿಸ್ಕ್ ಆಗಬಾರ್ದು ಅಂತ ಹೇಗೆ ಈಸಿಯಾಗಿ ಪಾಸ್ ಆಗಬೇಕು ಅಂತ ನಾವು ಹೇಳ್ತೀವಿ. ಹದಿನೈದು ವರ್ಷದ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತೀವಿ. ಯಾವುದನ್ನು ಓದಬೇಕು, ಯಾವುದನ್ನು ಬಿಡಬೇಕು ಅಂತ ನಾವು ಹೇಳ್ತೀವಿ. ಯಾಕಂದರೆ ಸಿಲೆಬಸ್ ನೋಡಿದರೆ ಇಷ್ಟೊಂದು ವಾಸ್ಟ್ ಇದೆ, ಇದರಲ್ಲಿ ಯಾವ್ದು ಓದಬೇಕು ಯಾವ್ದು ಬಿಡಬೇಕು, ಸಿಲೆಬಸ್ ಅಂತೂ ಕಂಪ್ಲೀಟ್ ಮಾಡೋದು ಕಷ್ಟ ಇದೆ. ನಾವು ಇದ್ರ ಜೊತೆನೇ ಇರ್ತೀವಲ್ವ ಯೂನಿವರ್ಸಿಟಿಯಲ್ಲಿ, ನಮ್ದು ಇದೇ ರೂಢಿ ಇರುತ್ತೆ, ಯಾವ್ದು ಕೇಳ್ತಾರೆ ಕೇಳಲ್ಲ, ಅಂದಾಜಿನ ಮೇಲೆ ನಿಮ್ಗೆ ಯಾವ್ದು ಬೇಕು ಯಾವ್ದು ಬೇಡ ನಾವು ಮಾಡಿಕೊಡ್ತೀವಿ. ಆಬ್ವಿಯಸ್ಲಿ ನಮ್ಮ ಕಡೆಯಿಂದ ನಿಮಗೆ ನೋಟ್ಸು ಕೂಡ ಸಿಗುತ್ತೆ. ಓಕೆ, ಸೊ ನೋಡಿ, ಕಾಂಟ್ಯಾಕ್ಟ್ ಮಾಡಿ, ಜಾಯ್ನ್ ಆಗಿ, ಕ್ಲಾಸಸ್ಗಳನ್ನು ಪ್ರೊವೈಡ್ ಮಾಡ್ಕೊಳ್ಳಿ. ಏನಿದೆ ಸರ್ ಫೀಸ್ ಸ್ಟ್ರಕ್ಚರ್ ಮತ್ತೆ ಅಂತಂತಂದರೆ ಒಂದ್ಸಲ ಟೆಕ್ಸ್ಟ್ ಮಾಡಿ, ಫೀಸ್ ಸ್ಟ್ರಕ್ಚರ್ ಎಕ್ಸ್ಪ್ಲನೇಷನ್ ಕಂಪ್ಲೀಟ್ ಆಗಿ ನಮ್ಮ ಟೀಮ್ ನಿಮ್ಗೆ ಹೇಳುತ್ತೆ. ಸೇಮ್ ಥಿಂಗ್ನ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಓದಿ, ಚೆನ್ನಾಗಿ ಓದಿ, ತಿಳ್ಕೊಳ್ಳಿ, ಒಳ್ಳೊಳ್ಳೆ ಅಡ್ವೊಕೇಟ್ಗಳಾಗಿ. ಸೊ ನಮ್ಮ ಸಪೋರ್ಟ್ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಚಾನಲ್ನ ನೋಡಿದ್ದಕ್ಕೆ ನಮ್ಮ ಕಾನೂನು ಚಾನಲ್ ಕಡೆಯಿಂದ thank you, thank you very much.